ನಮಸ್ಕಾರ ಸ್ನೇಹಿತರೆ, ದೇಶದ ಒಂದು ಆರ್ಥಿಕ ಅಭಿವೃದ್ಧಿಗೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ಒಂದು ಮನಮೋಹನ್ ಸಿಂಗ್ ಅವರು 26/12/2024ರಂದು ರಾತ್ರಿ ನಿಧನ ಆಗಿದ್ದಾರೆ. ನಿಮ್ಗೆ ಗೊತ್ತಿರುವ ಹಾಗೆ ಅದ್ರ ತಕ್ಕನಂಗೆ ಭಾಳಷ್ಟು ಮಾತಾಡ್ತಾ ಇದ್ದಾರೆ ಹುಡುಗರು. ಏನಪ್ಪ ಅಂತಂದರೆ ನಾಳೆ ರಜೆ ಘೋಷಣೆ ಬಗ್ಗೆ. ಹೌದು, ನಿಜವಾಗಲೂ ನಾಳೆಯಿಂದ ಒಂದು ವಾರ, ಓಕೆ, ಒಂದು ವಾರ ಏನಾಗಿದೆ ಅಂತಂದರೆ ದೇಶದ ಎಲ್ಲ ಕಡೆಯಿಂದಲೂ ಕೂಡ ಶೋಕಾಚರಣೆ ಪ್ರಾರಂಭ ಆಗ್ತಾಯಿದೆ ಒಂದು ವಾರ. ಆ್ಯಂಡ್ 27/12/2024 ಎಲ್ಲರೂ ಕೂಡ, ಅಂದರೆ ಡಿಸೆಂಬರ್ 26 ಎಲ್ಲ ಕೂಡ ಶಾಲಾ ಕಾಲೇಜು ಮತ್ತು ಇನ್ನಿತರ ಒಂದು ಕಚೇರಿಗಳಿಗೂ ಕೂಡ ಏನು ಮಾಡಿದ್ದಾರೆ ಅಂತಂದರೆ ರಜೆ ಘೋಷಣೆ ಕೂಗಿದ್ದಾರೆ. ಅದು ಮುಂದೆ ಕಾಲೇಜಿಗೆ ಬಿಟ್ಟಿದ್ದು, ಅದು ಏನು ಮಾಡ್ಕೊತಾರೆ. ಬಟ್ ನಾಳೆ ಅಂತೂ ಎಲ್ಲ ಶಾಲಾ ಕಾಲೇಜು ಕೂಡ ರಜೆ ಘೋಷಣೆ ಕೂಗಿದೆ. ಸದ್ಯಕ್ಕಂತೂ ಇವಾಗ ನಾಳೆಯಿಂದ ಒಂದು ವಾರ ಮನಮೋಹನ್ ಸಿಂಗ್ ಅವರ ಶೋಕಾಚರಣೆ ನಡೀತದೆ. ಏನೇ ಆಗಲಿ, ಒಬ್ಬ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಬಿಟ್ಟು ಆಗಲಿ ಹೋಗಿದ್ದಕ್ಕೆ ಸ್ವಲ್ಪ ಎಲ್ಲರೂ ಕೂಡ ಅನಿಸುತ್ತೆ, ನಮಗೂ ಕೂಡ ಸದಾಕಾಲ ಅನಿಸುತ್ತೆ, ನಮಗೂ ಈಗಲೂ ಕೂಡ ಆಗುತ್ತೆ. ಏನೇ ಆಗಲಿ, ನಾಳೆಯಿಂದ ನಿಮ್ಗಂತೂ ರಜೆ ಇದೆ, ಅದನ್ನ ಹೇಳೋಕ್ಕಂತ ಬಂದಿದ್ದೆ ಅಷ್ಟೇ. ಬಾಯ್.